ಹಾಯ್ ಫ್ರೆಂಡ್ಸ್, ಇದು ಕಂಟಿನ್ಯೂ ವ್ಲಾಗ್. ಫೈನಲಿ ನಾವು ಇಳಿಬೇಕಾಗಿರೋ ಸ್ಟಾಪ್ ಬಂತು, ನಮ್ಮೂರು ಬಂತು. ಸೊ ಇವಾಗ ಇಳಿದ್ಬಿಟ್ಟು ಹೋಗಬೇಕು ಊರಿಗೆ. ಇನ್ನೂ ಆ ಕಡೆ ಆಟೋದಲ್ಲಿ ಬೇರೆ ಹೋಗಬೇಕು. ಇದು ಜಸ್ಟ್ ಮತ್ತು ಆ ಕಡೆ ಒಂದು 20 ಮಿನಿಟ್ಸ್ ಜರ್ನಿ ಮಾಡಬೇಕು ಆಟೋದಲ್ಲಿ. ಸೊ ಫೈನಲಿ ರೀಚ್ ಆದ್ವಿ ನೋಡಿ. ನೋಡ್ಬಿಟ್ಟು ಯಾವ ಊರಂತ ಕಮೆಂಟ್ಸ್ ಮಾಡಿ. ನಮ್ಮೂರು ನಮಗೆ ಚಂದ ಅನ್ನಂಗೆ ಎಷ್ಟು ಸಂತೋಷ ಆಗುತ್ತೆ ನಮ್ಮೂರಿಗೆ ಬರ್ತಾ ಇದ್ದಂಗೆ, ಅಲ್ವಾ ಫ್ರೆಂಡ್ಸ್? ಅಲ್ವಾ? ನೋಡಿ, ನಾಳೆ ಮತ್ತೆ ರೆಡಿಯಾಗಿ ಫಂಕ್ಷನ್ ಇದೆ, ಫಂಕ್ಷನ್ ಅಟೆಂಡ್ ಮಾಡಬೇಕು. ನಾಳೆ ಬೆಳಗ್ಗೆನೇ ಅಷ್ಟೊತ್ತಿಗೆ ಒಂದು 7 ಓ ಕ್ಲಾಕ್ ಹಂಗೆ ಊರು ಬಿಡಬೇಕು. ಊರು ಬಿಟ್ಟು ನೆಕ್ಸ್ಟು ಫಂಕ್ಷನ್ ಇರೋ ಪ್ಲೇಸಿಗೆ ಹೋಗಬೇಕು. ಅಲ್ಲಿ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಅಕ್ಕನ ಮನೇಲಿ ಪೂಜೆ ಇದೆ, ಒಂಬಳೆ ಪೂಜೆ. ಸೊ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಬ್ಯಾಂಗ್ಳೂರ್ಗೆ ಬಸ್ ಹತ್ತಬೇಕು ಅಷ್ಟೇ ನೋಡಿ. ಇಷ್ಟಕ್ಕೆ ಬೆಂಗಳೂರಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒನ್ ಡೇ ಫುಲ್ ಇಲ್ಲೇ ವೇಸ್ಟಾಗಿ ಹೋಗುತ್ತೆ. ಸಾಕಾಗುತ್ತೆ ಬರೋದಕ್ಕೆ ಅಲ್ಲಿಂದ ಇಲ್ಲಿಗೆ ಕೂತ್ಕೊಂಡು ಕೂತ್ಕೊಂಡು ಕೂತ್ಕೊಂಡು. ಫೈನಲಿ ಹೆಂಗೋ ರೀಚ್ ಆದ್ವಿ. ಬೆಳಿಗ್ಗೆ ಬಿಟ್ಟಿದ್ದು, ಬೆಳಿಗ್ಗೆ ಒಂದು 9-10 ಹಂಗೆ ಬಿಟ್ಟಿದ್ದು ನೋಡಿ. ಇವಾಗ ಒಂದು 4 ಓ ಕ್ಲಾಕ್ ಅಷ್ಟೊತ್ತಿಗೆ ಬಂದಿದ್ದೀವಿ ಊರಿಗೆ. ಇನ್ನು ಈ ಊರಿಗೆ 4 ಓ ಕ್ಲಾಕು, ಮತ್ತು ಆ ಕಡೆ ಒಂದು 20 minutes journey, 20 minutes, half an hour ಹೋಗಬೇಕು. ಹೋದ್ಮೇಲೆ ಮನೆ ರೀಚ್ ಕೊನೆಗೆ ಫೈನಲಿ. ನೋಡಿ, ಆಟೋದಲ್ಲಿ ಹೋಗೋದೇ ಒಂಥರ ಸಂತೋಷ. ಆ ಕಡೆ ಈ ಕಡೆ ನೋಡಿ ಎಷ್ಟು ಗಿಡ ಮರಗಳು, ಗ್ರೀನರಿ ಎಲ್ಲ ಒಂಥರ ಚಂದ. ಈಗ ಬೇಸಿಗೆ ಎಲ್ಲ ಸ್ವಲ್ಪ ಎಲ್ಲ ಡ್ರೈ ಆಗಿದೆ, ಗಿಡ ಎಲ್ಲ ಒಣಗೋಗಿದ್ದಾವೆ. ಸೊ ಬಟ್ ಆಟೋದಲ್ಲಿ ಹೋಗೋದು ಒಂಥರ ಸಾಂಗ್ ಕೇಳ್ಕೊಂಡು ಆರಾಮಾಗಿ ಒಂಥರ ಚಂದ ಅನಿಸುತ್ತೆ. ನಾಳೆ ಫಂಕ್ಷನ್ಸ್ದು ನೆಕ್ಸ್ಟ್ ವ್ಲಾಗಲ್ಲಿ ವೀಡಿಯೋ ಹಾಕ್ತೀನಿ. ಬಾಯ್.